ಹುಲ್ಕೊಟ್ಟಿ ಏನು ರೇಟ್ ಹೇಳಿರಿ ಇದಕ್ಕೆ?
15.
ಕೊಡೋ ಲಾಸ್ಟ್ ಫೈನಲ್ ಎಷ್ಟು ಕೊಡ್ತೀರಿ?
14 ರೀ.
14,000 ಬಂದ್ರೆ ಬಿಡ್ತೀರಿ. ಹಾಂ, ನಿಮ್ಮ ಹತ್ರ ಕಾಯಂ ಇರ್ತಾವನ್ರಿ ಎತ್ತುಗಳ?
ಹ್ಞೂ ರೀ.
ಹಾಂ ಹಾಂ, ಯಾರು ಬಂದ್ರೆ ಕೇಳಿದ್ರೆ ವ್ಯಾಪಾರ ಕೊಡ್ರಿ.
ಹಾಂ ರೀ.
ಹಾಂ, ಯಾವ್ರಿ?
ಲಕ್ಕುಂಡಿ ಸರ್.
ಏನು ರೇಟ್ ಹೇಳಿರಿ?
ಇವಕ್ಕೆ 1.25.
1.20. ವ್ಯಾಪಾರಗಾರ ರೀ?
ಹ್ಞೂ, ವ್ಯಾಪಾರ.
ಹೌದ್ರಾ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
740.
740.
60.
60.
40.
40.
622.
622. ಹಾಂ, ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಫೈನಲ್ 1.10 ಬಂದ್ರಿ.
1.10 ಬಂದ್ರೆ ಬಿಡ್ತೀರಿ. ಸರಿ ರೀ, ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಎತ್ತುಗಳು ಕೊಡ್ರಿ.
ಆಯ್ತು.
ಹ್ಞೂ ರೀ. ತಮ್ಮ ಯಾವ್ರದ್ದಪ್ಪ?
ಕೊಂಬ್ರಿ.
ಹೊಂಬಳ. ನಿನ್ನ ಹೆಸರಪ್ಪ?
ಪ್ರಜ್ವಲ್.
ಪ್ರಜ್ವಲ್. ಏನು ರೇಟ್ ಹೇಳಿಪ್ಪ?
1.20.
1,20,000. ಫೈನಲ್ ಕೊಡೋದಪ್ಪ?
ಒಂದು 10.
10. 1,10,000 ಬಂದ್ರೆ ಬಿಡ್ತೀರಿ. ಯಾವೂರಪ್ಪ?
ಹೊಂಬಳ.
ಹೊಂಬಳಲ್ಲ. ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
38.
888.
888.
ಹ್ಞೂ.
07.
07.
39.
39.
23.
23.
0.
0. ಸರಿಪ್ಪ, ಕರೆ ಮಾಡ್ತಾರೆ ಯಾರು ಬೇಕಂದವ್ರು ಕೊಡ್ರಿ ರೇಟ್, ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ. ಅಣ್ಣ ಯಾವ್ರದ್ದು ರೀ? ಇಲ್ಲ, ಗದಗಿನವ ರೀ. ಏನು ರೇಟ್ ಹೇಳಿರಿ? 1,90,000. ಬಾಯ್ಲಿ ಹೆಂಗದವ ರೀ? ಹೊಸಬಾಯಿ. ಹಾಂ, ಫೈನಲ್ ಏನು ಬಂದ್ರೆ ಬಿಡ್ತೀರಿ? 1,60,000 ಬಂದ್ರೆ ಬಿಡ್ತೀರಿ. ತಮ್ಮ ಮೊಬೈಲ್ ನಂಬರ್ ಹೇಳ್ರಿ. 90771047914. ರೈತರು ಕರೆ ಮಾಡ್ತಾರೆ ಯಾರಾದ್ರೆ ಕೊಡ್ರಿ ಬಂದ ರೇಟ್ ಬಂದ್ರೆ. ಅನ್ನಾರ ಯಾವ್ರದ್ದು ರೀ? ಅಳಗುಂಡಿ, ಹಿರಿಯ ಅಳಗುಂಡಿ. ಏನು ರೇಟಿಗೆ ಆದವು ರೀ? 1,40,000. ಯಾವ್ರಿಗೆ ಆಗ್ಯಾವ ರೀ? ಕೊತ್ತಗೊಳಗೆ ಆಗ್ಯಾವ ರೀ. ಹಾಂ ಹಾಂ ರೀ.
ಅವು 50 ಹೋಗೋಣಂತ್ರಿ.
ಹ್ಞೂ ರೀ. ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. 9620691215.
ಒಂದ್ರ ಮ್ಯಾಗ ಬಂದ್ರೆ ಕೊಡೋದ.
ಯಜಮಾನ್ರಿ ಯಾವ್ರಿ? ಹೊಂಬಳದವ್ರಿ. ಮಣಿಮಾರಿಗೆ ಏನ್ರಿ ವ್ಯಾಪಾರಗಾರ ರೀ? ಮಣಿಮಾರಿಗೆ ಅಲ್ರಿ. ಏನು ರೇಟ್ ಹೇಳಿರಿ? 1.10. ಫೈನಲ್ ಏನು ಬಂದ್ರೆ ಬಿಡ್ತೀರಿ? ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಿ. ಹಾಂ ಹಾಂ ರೀ. ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಮೊಬೈಲ್ ನಂಬರ್ ಹೇಳ್ರಿ. 8747001679. ಯಾರಾದರೂ ಕಾಲ್ ಮಾಡ್ತಾರೆ ರೈತರು ಬಂದ್ರೆ ಕೊಡ್ರಿ, ವ್ಯಾಪಾರ ಬಂದ್ರೆ. ಹಾಂ, ಏನು ರೇಟ್ ಹೇಳಿಪ್ಪ? 1,30,000. ಫೈನಲ್ ಕೊಡೋದು ಬಂದು ಏನು ಬಂದ್ರೆ ಬಿಡ್ತೀರಿ? 1,20,000. ಬಾಯ್ಲಿ ಹೆಂಗದವು? ಕಡೆಯಲ್ಲ. ನಿಮ್ಮ ಮೊಬೈಲ್ ನಂಬರ್ ಹೇಳಪ್ಪ.
90 35 99 49 54. ಸರಿಪ್ಪ, ರೈತರು ಕರೆ ಮಾಡ್ತಾರೆ, ಒಳ್ಳೆ ಹತ್ತುಗಳು ಕೊಡ್ರಿ.
ಅದ್ರ ರೀ.
ಅದ್ರ ಗುಂಚಿ ರೇಟ್ ರೀ?
1.30.
1 ಲಕ್ಷ 1,30,000.
1,30,000.
ಫೈನಲ್ ಬಿಡೋದ್ರಿ?
1.20 ಕೊಟ್ಟರು.
1,20,000 ಬಂದ್ರೆ ಬಿಡ್ತೀರಿ. ಕಾಯಂ ವ್ಯಾಪಾರ ಮಾಡ್ತೀರಾ? ಹಾಂ ಹಾಂ, ಸರಿ ರೀ. ನೋಡಿರಿ, ಒಳ್ಳೆ ಹತ್ತುಗಳು ತೊಗೊಂಬಂದು ಕೊಡ್ರಿ. ಯಾವ್ರಲಿಂತ ಬಂದಿರಿ ಏನಾರ? ಬಳ್ಳಾರಿಲಿಂತ ಬಂದಿರಿ. ಹತ್ತು ತೊಗೊಳಕ್ಕೆ ಬಂದಿದ್ದೀರಾ? ಹಾಂ ಹಾಂ ರೀ. ಏನು ಅನ್ಸುತ್ತೆ ರೀ ಮಾರ್ಕೆಟ? ಚಲೋ ಐತಲ್ರಿ? ಸರಿ ರೀ. ಅಣ್ಣಾರ, ಏನು ರೇಟ್ ಹೇಳಿರಿ? ಏನು ರೇಟ್ ಹೇಳಿರಿ?
1.40.
1.40. ಬಾಯ್ಲಿ ಹೆಂಗದವ ರೀ?
ನಾಲ್ಕಲ್ಲ.
ನಾಲ್ಕಲ್ಲ. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
1.20.
1.20 ಬಂದ್ರೆ ಬಿಡ್ತೀರಿ. ಯಾವ ಊರು ರೀ? ಇಬ್ರಾಹಿಂಪುರ. ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
966 966 35 45 45 0 6 9.
966 35 45 0 0 6 9. ಹಾಂ, ಕಾಯಂ ವ್ಯಾಪಾರ ಮಾಡ್ತೀರಲ್ಲ? ಹಾಂ, ಯಾವ ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ಕೊಡ್ರಿ. ಯಜಮಾನ್ ರೀ, ಯಾವ್ರು ರೀ? ಯಾವ್ರಿ? ಲಕ್ಕುಂಡಿ ಏನು ರೀ? ವ್ಯಾಪಾರ ಮಾಡ್ತೀರಾ? ಹಾಂ, ಕೊಡ್ಸೋದು ತೊಗೊಂಡು ಮಾಡ್ತೀರಲ್ಲ ರೀ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ಹೌದ್ರಿ?
ಮಕ್ಕಂದಾಗ ಐತಲ್ಲ.
9844897125. ಕಾ ಇವತ್ತು ಒಳ್ಳೆ ರೈತರು ಬರ್ತಾರೆ ರೀ, ಒಳ್ಳೆ ಹತ್ತುಗಳು ಕೊಡ್ಸ್ರಿ. ಯಜಮಾನ್ರಿ, ನಿಮ್ಮ ನಂಬರ್ ರೀ? ಹೊಸಪೇಟೆ ಹತ್ರ. ಹಾಂ, ವ್ಯಾಪಾರ ಮಾಡ್ತೀರಾ ನೀವು? ರೈತರ? ಹಾಂ ಹಾಂ. ನಿಮ್ಮವ್ರಿ ಹತ್ತುಗಳು? ಹಾಂ ಹಾಂ. ಅಣ್ಣಾರ, ಯಾವ್ರದ್ದು ರೀ?
ಇವು ರೋಣ್ರಿ.
ರೋಣ್ರಿ.
ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ಹಿಂದೆ ಅದನ್ರಿ ನಮ್ಮ ಹುಡುಗ.
ಹೌದು ರೀ, ಆಯ್ತು ರೀ, ಐತೆ ಆಡ್ರಿ. ಹೋದ ವಾರ ಹಾಕಿದ್ದು ಐತ್ರಿ. ಏನು ರೇಟಿಗೆ ಯಾವ್ದು ರೀ ಇವು?
1.80 ರೀ.
1.80ಕ್ಕೆ ಮುಗಿದು ರೀ.
ಹ್ಞೂ. ತುಂಬ 5,000. ಕಟ್ಟಿ ಬಿಡುದಿಲ್ಲ ನಿಮ್ಮನ್ನ. ಅಲ್ಲಿ ಗಿರಕ್ಕೆ ಕಳ್ಕೊಂಡು ಕಟ್ತಾರ ಇಲ್ಲಿ. ಕಾಲ್ ಕಟ್ಟಿ ತಂಬಕ್ಕೆ ಕಟ್ತೀನಿ. ಎತ್ತಿನ ಮಾಲಕರು.
ಅಣ್ಣಾರ, ಏನು ರೇಟ್ ಹೇಳಿರಿ? 1.40. ಫೈನಲ್ ಏನು ಬಂದ್ರೆ ಬಿಡ್ತೀರಿ? 1.26 ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು. 9148 76 22 02. ಅಣ್ಣಾರ, ಯಾವ್ರದ್ದು ರೀ? ಕನ್ಯಾಳದು. ಹಾಂ, ಏನು ರೇಟ್ ಹೇಳಿರಿ? 1.10. ಫೈನಲ್ ಕೊಡೋದು ರೀ? 90,000 ಆದ್ರೆ ಕೊಡ್ತೀರಿ. ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ. 80 73 30 99 14. ಅಣ್ಣಾರ, ಏನು ರೇಟ್ ಹೇಳಿರಿ?
1.55. ಫೈನಲ್ ಬಂದ್ರೆ ಎಷ್ಟು ಬಿಡ್ತೀರಿ? 1.25. ವ್ಯಾಪಾರ ಆದವು ರೀ ಇವಾಗ? 1.25ಕ್ಕೆ ಆಗೇ ಬಿಟ್ಟವು ರೀ. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ. 93 80 97 36 47. ನಿಮ್ಮ ಹತ್ರ ಕಾಯಂ ಇರ್ತಾವಲ್ಲ ರೀ ಎತ್ತುಗಳು? ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಓರಿಗಳು ಕೊಡ್ರಿ. ಅಣ್ಣಾರ, ಯಾವ್ರಲಿಂದ ಬಂದಿರಿ? ಉಣ್ಕಲ್ ಅಲ್ರಿ. ಏನು ಹೇಳಿರಿ ರೇಟ್? 1.20. ಫೈನಲ್ ಬಿಡುದ್ರಿ? 1.15. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 9964881655. ಹಾಂ, ಒಳ್ಳೆ ಹತ್ತುಗಳು ತೊಗೊಂಬಂದು ಕೊಡ್ರಿ ರೈತರಿಗೆ. ಅಣ್ಣಾರ, ಯಾವ್ದು ಇವು?
ಇವು ಬೆಳೆದಿಡ್ರಿ ಅಣ್ಣಾರ.
ಬೆಳದಡಿವ್ರಿ. ಹಾಂ ರೀ. ಏನು ರೇಟ್ ಹೇಳಿರಿ? 1,20,000. ಬಾಯ್ಲ್ ಹೆಂಗೆ ಅದಾವ ರೀ? ನಾಲ್ಕಲ್ಲ, ಎರಡು ನಾಲ್ಕಲ್ಲ ರೀ? ಹಾಂ, ಎರಡು ನಾಲ್ಕಲ್ಲ. ಫೈನಲ್ ಕೊಡೋದ್ರಿ? 1,10,000 ಬಂದ್ರೆ ಕೊಡ್ತೀರಿ. ಹಾಂ, ನೀವು ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 9019299620 ರೀ. ಹಾಂ, ರೈತರು ಕರೆ ಮಾಡ್ತಾರೆ ಯಾರಾದ್ರೂ ಕೊಡ್ರಿ ರೇಟ್ ಬಂದ್ರೆ. ಯಾವ್ರು ತಮ್ಮ? ಲಕ್ಕುಂಡಿ. ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರಪ್ಪ? ಹಾಂ ಹಾಂ, ಹತ್ತಿನ ವ್ಯಾಪಾರ ಮಾಡ್ತೀರಪ್ಪ? ಹಾಂ ಹಾಂ, ನಿಮ್ಮ ಎತ್ತುಗಳ? ಹಾಂ ಹಾಂ, ಏನು ರೇಟ್ ಹೇಳಿರಪ್ಪ? 1.50. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿಪ್ಪ? 1.40 ಬಂದ್ರೆ ಬಿಡ್ತೀರಿ. ಸರಿಪ್ಪ, ನಿಮ್ಮ ಮೊಬೈಲ್ ನಂಬರ್ ಬಂದಿರಿ?
ಮಂಡ್ಯ.
ಮಂಡ್ಯಲಿಂದ ಬಂದಿರಾ? ಏನು ರೇಟ್ ಹೇಳಿರಿ ಇವಕ್ಕೆ?
1.85.
1,85,000. ಫೈನಲ್ ಬಂದ ಎಷ್ಟು ಬಂದ್ರೆ ಕೊಡ್ತೀರಿ?
55.
ದಯಾನಂದ ಅವ್ರ ಕಡೆಯಲ್ಲ ಅವ್ರಿ ಇವು?
ಹಾಂ.
ಹಾಂ ಹಾಂ, ಸರಿ. ದಯಾನಂದ ಅವ್ರ ನಂಬರ್ ಐತ್ರಿ, ಹಾಕಿರ್ತೀನಿ ರೀ. ಸರಿ ರೀ. ಯಾವ ಊರ್ಲಿಂದ ಬಂದಿರಿ? ಸಲುಡಿರಿ ಅಂತ ಯಾತ್ ನೋಡಾಕಂತೀರಿ? ಮುಗಿದವ್ರಿ ನೋಡಾಕಂತೀರಿ ಈಗ? ಸರಿ ರೀ.
ಏ ಕುಷ್ಟು ನಮ್ಮ ಅಂತ ಹೇಳ್ಬಿಡ್ರಿ ಅದ್ರಾಗ.
ಯಾವ್ರಿ? ಏನು ರೇಟ್ ಹೇಳಿರಿ? ಒಂದು ಕೊಡೋದು ರೀ, ಫೈನಲ್ ಕೊಡೋದು?
1.25 ಕೊಡ್ತೀನಿ.
1.25. ವ್ಯಾಪಾರಗಾರ ರೀ?
ಹ್ಞೂ.
ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ ಆತು?
ಹ್ಞೂ ಟೈಮ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
99 01 76 72 95.
9901767295.
ಹಾಗಿದ್ದು ನಾವ್ ಹೇಳ್ತೀವಿ, ವಾರ ಬರ್ತಾರ. ಏಕ್ ಹಾಕಿದ್ರೆ ಕೊಟ್ರೆ ನೋಡಿ ಬಂದು ವಾಪಸ್ ಬರ್ತಾವ.